ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಕೀರ್ತಿ ಶೆಟ್ಟಿ. ಕಾರ್ಯನಿರ್ವಹಿಸುತ್ತಿರುವ ಅಧ್ಯಕ್ಷರಿಗೆ ಮತ್ತು ಆಡಳಿತ ಮಂಡಳಿಗೆ ಯಾವುದೇ ಅಧಿಕಾರವಿಲ್ಲ. ಈ ವಿಷಯ ತಮಗೆ ಗೊತ್ತಿದ್ದು ಅವರ ಜೊತೆ ಶಾಮೀಲಾಗಿ ಸಂಘದಲ್ಲಿ ಕರ್ತವ್ಯ ಲೋಪ ಎಸಗುತ್ತಿರುವ ಕುರಿತು ಸಂಘದ ಷೇರು ಸದಸ್ಯರು TSS ಪ್ರಭಾರಿ ವ್ಯವಸ್ಥಾಪಕರಿಗೆ ಮನವಿ ಸಲ್ಲಿಸಿದರು.
ಸಂಘದಲ್ಲಿ 20-8-2023ರಂದು ಚುನಾವಣೆ ಜರುಗಿದ್ದು, ಚುನಾವಣೆಯಲ್ಲಿ ಲೋಪ ನಡೆದಿದೆ ಮತ್ತು ಚುನಾವಣೆಯು ಕಾಯ್ದೆ ಬಾಹಿರವಾಗಿ ಜರುಗಿದ ಕುರಿತು ಕೆಲವು ಸದಸ್ಯರು ಕಾರವಾರದ ಉಪನಿಬಂಧಕರು ಸಹಕಾರಿ ಸಂಘಗಳ ನ್ಯಾಯಾಲಯದಲ್ಲಿ ದೂರು ದಾಖಲಿಸಲಾಗಿದೆ. ನ್ಯಾಯಾಲಯವು ಈ ದಾವೆಯನ್ನು ಸುದೀರ್ಘವಾಗಿ ವಿಚಾರಣೆ ನಡೆಸಿ 20-8-2023ರಂದು ಜರುಗಿದ ಚುನಾವಣೆಯ ಫಲಿತಾಂಶವನ್ನು ರದ್ದುಪಡಿಸಿ 24-5-2024ರಂದು ಆದೇಶ ನೀಡಿದೆ ಮತ್ತು ಸಂಘಕ್ಕೆ ಉಂಟಾಗುವ ಆಡಳಿತಾತ್ಮಕ ಶೂನ್ಯತೆ ನಿವಾರಣೆಗೆ ವಿಶೇಷ ಅಧಿಕಾರಿಯನ್ನ ನೇಮಕ ಮಾಡಲಾಗಿತ್ತು. ಆದರೆ ಸಂಘಕ್ಕೆ ವಿಶೇಷ ಅಧಿಕಾರಿ ನೇಮಕ ಮಾಡಿದ ಕುರಿತು ಸಂಯುಕ್ತ ನಿಬಂಧಕರ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಿದ್ದು, ಈ ಮೇಲ್ಮನವಿ ಅಂತಿಮವಾಗಿ 18-7-2024ರಂದು ಇತ್ಯರ್ಥವಾಗಿದೆ. ಈ ಮೇಲ್ಮನವಿ ಆದೇಶದಲ್ಲಿ ವಿಶೇಷ ಅಧಿಕಾರಿ ನೇಮಕದ ಆದೇಶವನ್ನು ರದ್ದುಪಡಿಸಿದೆ ಹೊರತು 20-8-2023ರಂದು ಆಯ್ಕೆಯಾದ ಆಡಳಿತ ಮಂಡಳಿಯ ಮುಂದುವರೆಯುವ ಯಾವುದೇ ಆದೇಶ ಇಲ್ಲ. ಈ ಮೇಲ್ಮನವಿ ಆದೇಶದಲ್ಲಿ ವಿಶೇಷ ಅಧಿಕಾರಿ ನೇಮಕದ ಆದೇಶವನ್ನು ರದ್ದುಪಡಿಸಿದೆ. 20-8-2023ರಂದು ಆಯ್ಕೆಯಾದ ಆಡಳಿತ ಮಂಡಳಿಗೆ ಮುಂದುವರೆಯುವ ಯಾವುದೇ ಆದೇಶ ಇಲ್ಲ. ಕಾರವಾರದ ಉಪನಿಬಂಧಕರ ಸಹಕಾರ ಸಂಘಗಳ ನ್ಯಾಯಾಲಯ ನೀಡಿದ್ದ ಆದೇಶದ ಕುರಿತು ಕೆಎಟಿಯಲ್ಲಿ ಮೇಲ್ಮನವಿ ಸಲ್ಲಿಸಿ ತಡೆಯಾಜ್ಞೆ ಕೋರಿದ್ದ ಅರ್ಜಿ 9-8-2024ರಂದು ತಿರಸ್ಕೃತವಾಗಿದೆ. ಆದ್ದರಿಂದ ಈಗ ಕಾರ್ಯನಿರ್ವಹಿಸುತ್ತಿರುವ ಅಧ್ಯಕ್ಷರಿಗೆ ಮತ್ತು ಆಡಳಿತ ಮಂಡಳಿಗೆ ಅಧಿಕಾರ ಇಲ್ಲ. ಈ ವಿಷಯ ಗೊತ್ತಿದ್ದು ಅವರ ಜೊತೆಗೆ ಶಾಮೀಲಾಗಿ ಸಂಘದಲ್ಲಿ ಕರ್ತವ್ಯ ಲೋಪ ಎಸಗುತ್ತಿದ್ದೀರಿ. ಆಡಳಿತ ಮಂಡಳಿ ಸದಸ್ಯರು ತಾವು ಸಂಘದ ಪದಾಧಿಕಾರಿಗಳು ಅಲ್ಲದಿದ್ದರೂ ಜನರಿಗೆ ತಾವೇ ಅಧಿಕಾರದಲ್ಲಿ ಮುಂದುವರೆದಿದ್ದೇವೆ, ತಮ್ಮ ಅಧಿಕಾರಾವಧಿ ಮುಂದುವರೆದಿದೆ ಎಂದು ತಪ್ಪು ಸಂದೇಶ ನೀಡುತ್ತಾ ಮೋಸ ವಂಚನೆ ಮಾಡುತ್ತಿದ್ದಾರೆ. ಸಹಕಾರ ಸಂಘಗಳ ಕಾಯಿದೆ 109(11ರ ಅನ್ವಯ ಅಪರಾಧ ಮಾಡಿದ್ದಾರೆ. ಕಾರಣ ಸಂಘದಲ್ಲಿ ಅನಧಿಕೃತವಾಗಿ ಕಾರ್ಯನಿರ್ವಹಿಸುತ್ತಿರುವ ಅಧ್ಯಕ್ಷ ಮತ್ತು ಆಡಳಿತ ಮಂಡಳಿ ಸದಸ್ಯರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಂಡು ಸಂಘದಲ್ಲಿ ಚುನಾವಣೆ ಪ್ರಕ್ರಿಯೆ ಕೈಗೊಂಡು ಪ್ರಜಾಸತ್ತಾತ್ಮಕ ಆಡಳಿತ ಮಂಡಳಿ ರಚಿಸಬೇಕೆಂದು ಆದೇಶಿಸಿದರು.
ದಿನಾಂಕ 20-8-2023ರಂದು ನಡೆದಂಥ ಚುನಾವಣೆ ಅಕ್ರಮವಾಗಿ DR ಕೋರ್ಟಲ್ಲಿ ಅಪೀಲ್ ಮಾಡಿದ್ದಿತ್ತು. ಅದು ದಿನಾಂಕ 24-5-2024ರಂದು ಕಮಿಟಿಯನ್ನು ಅನರ್ಹಗೊಳಿಸಿ ಆದೇಶವನ್ನು ಹೊರಡಿಸಿ ವಿಶೇಷ ಅಧಿಕಾರಿಯನ್ನು ನೇಮಕ ಮಾಡಿ ಮರು ಚುನಾವಣೆ ಮಾಡಲಿಕ್ಕೆ ಆದೇಶ ಆಗಿತ್ತು. ಆ ನಂತರದಲ್ಲಿ 27 ಅದನ್ನು ಪ್ರಶ್ನೆ ಮಾಡಿ JR ಅಲ್ಲಿ ಪ್ರಶ್ನೆ ಮಾಡಿದ್ರು, ವಿಶೇಷ ಅಧಿಕಾರಿ ನೇಮಕದ ಬಗ್ಗೆ ಪ್ರಶ್ನೆ ಮಾಡಿದ್ರು. ಆ ಪ್ರಶ್ನೆಯನ್ನು JR
8.
18/7/2024ಕ್ಕೆ ಆದೇಶ ಹೊರಡಿಸ್ತು. ವಿಶೇಷಾಧಿಕಾರಿಯನ್ನು ರದ್ದುಪಡಿಸ್ತು. ಕಮಿಟಿಯನ್ನು ಅನರ್ಹಗೊಳಿಸಿದಂಥ ಕಮಿಟಿಯ ಬಗ್ಗೆ ಯಾವುದೇ ವಿಷಯ ಬರಲಿಲ್ಲ. ಹಾಗಾಗಿ ಕಮಿಟಿ ಅನರ್ಹತೆ ಹಾಗೇ ಉಳಿದಿದೆ. ಅದು ಕರ್ನಾಟಕ ಮೇಲ್ಮನವಿ ಪ್ರಾಧಿಕಾರದಲ್ಲಿ ಮನವಿ ಮಾಡಿಕೊಂಡಿದ್ದಿತ್ತು. ಅದನ್ನು DR ಆದೇಶವನ್ನು ಸ್ಟೇ ಕೇಳಿದ್ದಿದ್ರು. ಅದು ಮೊನ್ನೆ 9ಕ್ಕೆ ಆ ಸ್ಟೇಯನ್ನು ರಿಜೆಕ್ಟ್ ಮಾಡಿದ್ದಾರೆ. ಹಾಗಾಗಿ ಪ್ರಸ್ತುತ ಆಡಳಿತ ಕಮಿಟಿಗೆ ಯಾವುದೇ ಅಧಿಕಾರ ಇರುವುದಿಲ್ಲ. ಶೀಘ್ರವಾಗಿ ಮರು ಚುನಾವಣೆ ಆಗಬೇಕು, ಹೊಸದಾಗಿ ಸದಸ್ಯರಿಂದ ಕಮಿಟಿ ಆಯ್ಕೆ ಆಗಬೇಕು, ಇದು ನಮ್ಮ ಆಗ್ರಹ. ಹಾಗಾಗಿ ನಾವು ಇದನ್ನು ಈಗ ಆಡಳಿತ ಮಂಡಳಿ ಅಂದ್ಕೊಂಡು ಏನು ಈಗ ನಡೀತಾ ಇದ್ದಾರೆ, ಇದು ಅಕ್ರಮವಾಗಿ ನಡೀತಾ ಇದೆ. ಹಾಗಾಗಿ ನಾವು CEO ಅವರಲ್ಲಿ ಮನವಿ ಮಾಡಿಕೊಂಡಿದ್ದೇವೆ, ಶೀಘ್ರವಾಗಿ ಇದಕ್ಕೊಂದು ಇತ್ಯರ್ಥ ಮಾಡಬೇಕು ಅಂಥೇಳಿ. ನಾವು ಇವತ್ತೆಲ್ಲ ನಮ್ಮ ಷೇರು ಸದಸ್ಯರೆಲ್ಲ ಬಂದು CEO ಅವರಿಗೆ ಈ ಒಂದು ವಿಷಯವನ್ನು ಮನವರಿಕೆ ಮಾಡಿದ್ವಿ. ಆಮೇಲೆ ಅವರು ಏನು ಕ್ರಮ ತಗೊಳ್ತಾರೆ ಅದರ ನಂತರ ನಮ್ಮದು ಮುಂದಿನ ಕ್ರಮ ನಡೀತದೆ.
ಇದಕ್ಕೆ ತಪ್ಪಿದ್ದಲ್ಲಿ ಕಾನೂನು ಹೋರಾಟಕ್ಕೆ ಮುಂದಾಗುತ್ತೇವೆ ಎಂದು ಮನವಿಯಲ್ಲಿ ಉಲ್ಲೇಖಿಸಿದ್ದಾರೆ. TSS ಪ್ರಭಾರಿ ವ್ಯವಸ್ಥಾಪಕ ಗಿರೀಶ್ ಹೆಗಡೆ ಮನವಿ ಸ್ವೀಕರಿಸಿದ್ದು, ಮನವಿ ಸಲ್ಲಿಸುವ ವೇಳೆ ಷೇರು ಸದಸ್ಯರಾದ ಶ್ರೀಪಾದ್ ಹೆಗಡೆ ಕಡವೆ, ಪ್ರಶಾಂತ್ ಹೆಗಡೆ ಕಲಗದ್ದೆ, ವಿನಾಯಕ್ ಭಟ್ ಗೋಳಿಕೊಪ್ಪ, MG Bhat Belakhanda, Kumar Joshi Sonda, Vinay Hegde Kanchagadde ಮತ್ತಿತರರು ಉಪಸ್ಥಿತರಿದ್ದರು.
ಸಹಕಾರ ನೀಡಿದ್ದಕ್ಕಾಗಿ ಕ್ರಮಕ್ಕೆ ಮುಂದಾಗುತ್ತೇವೆ ಎಂದು ವಿನಮ್ರವಾಗಿ ತಿಳಿಸುತ್ತೇವೆ. ಧನ್ಯವಾದಗಳೊಂದಿಗೆ ಷೇರು ಸದಸ್ಯರು.
ಪಠ್ಯದ ಜೊತೆಗೆ ಕೃಷಿ ಮರೆಯಬಾರದು. ಕೃಷಿ ಹಾಗೂ ಕೃಷಿ ಅವಲಂಬಿತ ಕುಟುಂಬಗಳಿಂದ ಇಂದು ನಾಡು ಊಟ ಮಾಡುತ್ತದೆ ಎಂದು ಶಾಸಕ ಭೀಮಣ್ಣ ನಾಯ್ಕ್ ಹೇಳಿದರು. ಅವರು ಸೋಮವಾರ ತಾಲೂಕಿನ ಬಂಡಲ ಪ್ರೌಢಶಾಲೆಯಲ್ಲಿ MH Marigowda ದಿನಾಚರಣೆ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ತರಕಾರಿ ಕಿಟ್ ವಿತರಿಸಿ ಮಾತನಾಡಿದರು.
ಮಕ್ಕಳಿದ್ದಾಗಲೇ ತೋಟಗಾರಿಕೆ ಕೃಷಿಯ ಬಗ್ಗೆ ಆಸಕ್ತಿ ಬೆಳೆಸಿಕೊಳ್ಳಬೇಕು. ರೈತರ ಮಗ ಎಂಬ ಅಭಿಮಾನ ಎಲ್ಲರೂ ಬೆಳೆಸಿಕೊಳ್ಳಬೇಕು. ಯಾವುದೇ ಹಂತಕ್ಕೆ ತೆರಳಿದರೂ ರೈತಾಪಿ ಬದುಕು ಮರೆಯಬಾರದು. ಕೃಷಿಯ ಜೊತೆ ಬೆಳೆಯಬೇಕು ಎಂದು ಶಾಸಕ ಭೀಮಣ್ಣ ನಾಯ್ಕ್ ಹೇಳಿದರು. ಹಸಿರು ಕ್ರಾಂತಿಯಿಂದ ನಮ್ಮ ದೇಶದಲ್ಲಿ ಆಹಾರ ಧಾನ್ಯ ರಫ್ತಾಗುತ್ತಿದ್ದು, ಸ್ವಾತಂತ್ರ್ಯ ಪೂರ್ವದಲ್ಲಿ ಒಂದೊಪ್ಪತ್ತಿನ ಊಟಕ್ಕೆ ಸಮಸ್ಯೆ ಇತ್ತು. ಸ್ವಾತಂತ್ರ್ಯ ನಂತರ ಹಸಿರು ಕ್ರಾಂತಿ ಬಳಿಕ ಆದ ಸಾಧನೆಯಲ್ಲಿ ತೋಟಗಾರಿಕಾ ಕೃಷಿ ಇಲಾಖೆಯ ಅಧಿಕಾರಿಗಳ ಕಾರ್ಯ ಶ್ಲಾಘನೀಯ ಎಂದು ಹೇಳಿದರು.
ಅನೇಕ ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಸೇರಿ ಮಾಡ್ತೀವಿ. ನಾವು ಜನಪ್ರತಿನಿಧಿಗಳು ಅಂದಾಗ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಯಾವುದಾದ್ರೂ ಒಂದು ಅಭಿವೃದ್ಧಿ ಮಾಡುವಾಗ ಅಡಿಗಲ್ಲನ್ನು ಮಾಡಿ ಪೂಜೆ ಮಾಡಿ ಅಲ್ಲಿ ಮಾಡುವಂಥದ್ದು, ಇನ್ನು ಬೇರೆ ಬೇರೆ ಅನೇಕ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀವಿ ನಾವು. ಆದರೆ ಇವತ್ತು ವಿದ್ಯಾರ್ಥಿಗಳಿಗೆ ಒಂದು ಬೀಜದ ಕಿಟ್ಟನ್ನು ವಿತರಣೆಯನ್ನು ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮೆರುಗನ್ನು ಕೊಟ್ಟಿರುವಂತಹದ್ದು, ಅರ್ಥಪೂರ್ವಕವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ನಾವು ಬರೀ ತೋಟಗಾರಿಕೆ ಒಂದೇ ಅಂತಲ್ಲ, ಇದ್ರ ಜೊತೆ ಕೃಷಿ ಮತ್ತು ತೋಟಗಾರಿಕೆ ಇವೆರಡು ಜೊತೆ ಜೊತೆಯಲ್ಲಿ ಆಗಿ ಇರುವಂತಹದ್ದು. ಈ ತೋಟಗಾರಿಕೆ ಮತ್ತು ಕೃಷಿ ಇಲ್ಲ ಅಂತಂದರೆ ಮನುಷ್ಯನ ಜೀವನ ಸಾಗಕ್ಕೆ ಸಾಧ್ಯ ಇಲ್ಲದಿರುವಂತಹದ್ದು. ನಮ್ಮ ದೇಶಕ್ಕೆ ಸ್ವತಂತ್ರ ಬರುವ ಪೂರ್ವದಲ್ಲಿ ಅಂದಿನ ಸಂದರ್ಭದಲ್ಲಿ ಇರ್ತಕ್ಕಂಥ ಸುಮಾರು 30-35 ಕೋಟಿ ಜನಸಂಖ್ಯೆ ಏನಿತ್ತು, ಆ ಸಂದರ್ಭದಲ್ಲಿ ಒಂದು ಹೊತ್ತಿನ ಊಟಕ್ಕೂ ಕೂಡ ನಮಗೆ ತುಟ್ಟಿಯಾಗಿರ್ತಕ್ಕಂಥ ಸಂದರ್ಭ. ದೇಶಕ್ಕೆ ಸ್ವತಂತ್ರ ಬಂದ ನಂತರದಲ್ಲಿ ಹೊರ ರಾಷ್ಟ್ರದಿಂದ ಗೋಧಿಯನ್ನು, ಅಕ್ಕಿಯನ್ನು, ರಾಗಿಯನ್ನು ತಂದು, ಜೋಳವನ್ನು ತಂದು ಒಂದು ಹೊತ್ತಿನ ಊಟವನ್ನು ಮಾಡ್ತಕ್ಕಂಥ ಸಂದರ್ಭ ಇತ್ತು. ದೇಶಕ್ಕೆ ಸ್ವತಂತ್ರ ಬಂದ ನಂತರದಲ್ಲಿ ಹಸಿರು ಕ್ರಾಂತಿಯನ್ನು ಮಾಡೋದ್ರ ಮುಖಾಂತರ ದೇಶದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೃಷಿಗೆ ಬೇಕಾಗಿರ್ತಕ್ಕಂಥ ಸವಲತ್ತನ್ನು ಮಾಡಿಕೊಳ್ಳೋದ್ರ ಮುಖಾಂತರ ವಿದ್ಯುತ್ ಇರ್ಬೋದು, ನೀರಾವರಿ ಇರ್ಬೋದು, ದೊಡ್ಡ ದೊಡ್ಡ ಅಣೆಕಟ್ಟುಗಳಿರ್ಬೋದು, ಕೃಷಿಗೆ ಬೇಕಾಗಿರ್ತಕ್ಕಂಥ ಉಪಕರಣ ಇರ್ಬೋದು, ಯಂತ್ರೋಪಕರಣಗಳಿರ್ಬೋದು, ಇವೆಲ್ಲವನ್ನು ಮಾಡಿಕೊಳ್ಳೋದ್ರ ಮುಖಾಂತರ ಇವತ್ತು ನಮ್ಮ ದೇಶದಲ್ಲಿ ಅಂದಿನ ಹಸಿರು ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ಜಗಜೀವನ್ ರಾಮ್ರವರನ್ನು, ಸ್ವಾಮಿನಾಥರವರನ್ನ ನಾವು ನೆನೆಸ್ಕೊಳ್ಬೇಕಾಗುತ್ತೆ.
ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ BP Satish ಮಾತನಾಡಿ, MH ಮರಿಗೌಡರು ತೋಟಗಾರಿಕಾ ಇಲಾಖೆಗೆ ಬಲ ಕೊಟ್ಟು ವಿಸ್ತಾರ ಮಾಡಿದವರು. ಅಲಂಕಾರಿಕ ಹಾಗೂ ತರಕಾರಿಗೆ ಸೀಮಿತವಾಗಿದ್ದ ಇಲಾಖೆಯನ್ನು ವಿಸ್ತಾರಗೊಳಿಸಿದರು. ಮರಿಗೌಡರ ಅವಧಿಯಲ್ಲೇ ಪ್ರತ್ಯೇಕ ಇಲಾಖೆ ಬಂತು. ಮರಿಗೌಡರನ್ನು ತೋಟಗಾರಿಕಾ ಪಿತಾಮಹ ಎನ್ನುತ್ತಾರೆ. ನಾವು ತರಕಾರಿ, ಹಣ್ಣು, ಬೀಜಗಳನ್ನು ತಿಂದರೆ ಆರೋಗ್ಯ ಚೆನ್ನಾಗಿರುತ್ತದೆ ಎಂದರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ದೇವರಾಜ್ ಮರಾಠಿ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ನಾಗರಾಜ್ ನಾಯ್ಕ್, ಪ್ರವೀಣ್ ಗೌಡ, ಸಂತೋಷ್ ಗೌಡ, ಶಾಲಾಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಭಾಸ್ಕರ್ ಮರಾಠಿ, ಮಂಜುಗುಣಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಗೋಪಾಲಕೃಷ್ಣ ಹೆಗಡೆ, ರವಿ ಬೆಂಚೊಳ್ಳಿ, ಮುಖ್ಯಾಧ್ಯಾಪಕಿ ಸವಿತಾ ನಾಯ್ಕ್ ಉಪಸ್ಥಿತರಿದ್ದರು.